ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಮನುಷ್ಯ 10 ಗಂಟೆಗಳ ಕಾಲ ಸತ್ತು ಮರಳಿ ಬಂದು ಇನ್ನೊಂದು ಲೋಕದಲ್ಲಿ ಕಂಡ ವಿಷಯಗಳನ್ನು ಹೇಳುತ್ತಾನೆ. ಅಹ್ಮದ್ ಅಲವಿ ಎಂಬ 40ರ ದಶಕದಲ್ಲಿರುವ ಸಾಮಾನ್ಯ ಮನುಷ್ಯ ಗಂಭೀರವಾದ ಆರೋಗ್ಯ ಸಮಸ್ಯೆಗಳೇನೂ ಇಲ್ಲದೆ ಜೀವನ ನಡೆಸುತ್ತಿದ್ದ. ಆದರೆ ಆ ದಿನ ಎಲ್ಲವೂ ಬದಲಾಯಿತು. ಅಹ್ಮದ್ ಒಂದು ಸಣ್ಣ ಕೆಫೆಯಲ್ಲಿ ಕುಳಿತು ಸಾಮಾನ್ಯವಾಗಿ ಕಾಫಿ ಕುಡಿಯುತ್ತಿದ್ದ. ಹಠಾತ್ತಾಗಿ ಅವನ ಎದೆಯಲ್ಲಿ ನೋವು ಅನುಭವಿಸಿದ. ಅವನ ದೇಹ ನಡುಗಲು ಆರಂಭಿಸಿತು. ಉಸಿರಾಟ ವಿಚಿತ್ರವಾಗಿ ವೇಗವಾಗಿ, ಒಂದು ಅದೃಶ್ಯ ಶಕ್ತಿ ಅವನ ಆತ್ಮವನ್ನು ದೇಹದಿಂದ ನಿಧಾನವಾಗಿ ಎಳೆಯುತ್ತಿರುವಂತೆ. ಕೆಲವೇ ನಿಮಿಷಗಳಲ್ಲಿ ಅವನು ನೆಲಕ್ಕೆ ಬಿದ್ದ, ಚಲನರಹಿತನಾದ. ಕೆಫೆಯಲ್ಲಿನ ಜನರು ಅವನನ್ನು ಸಹಾಯಿಸಲು ಪ್ರಯತ್ನಿಸಿದರು. ತಕ್ಷಣ ಆಂಬ್ಯುಲೆನ್ಸ್ ಕರೆದರು. ಆದರೆ ಪ್ಯಾರಾಮೆಡಿಕ್ಗಳು ಬಂದಾಗ ತಡವಾಗಿತ್ತು. ಡಾಕ್ಟರ್ ಅಧಿಕೃತವಾಗಿ ಅವನನ್ನು ಸತ್ತಂತೆ ಘೋಷಿಸಿದ. ಅವನ ಹೃದಯ ಸಂಪೂರ್ಣವಾಗಿ ನಿಂತಿತ್ತು. ಅವನನ್ನು ಆಸ್ಪತ್ರೆಗೆ ಕೊಂಡೊಯ್ದು ಮಾರ್ಗ್ಯೂರಿಯಲ್ಲಿ ಇರಿಸಿದರು. ಮರಣ ಪ್ರಮಾಣಪತ್ರದಲ್ಲಿ ಮರಣ ಕಾರಣವಾಗಿ ಹಠಾತ್ ಹೃದಯಾಘಾತ ಎಂದು ದಾಖಲಿಸಿದರು. 10 ಗಂಟೆಗಳು ಕಳೆದುಹೋದವು. ಎಲ್ಲರೂ ಅವನ ಅಂತ್ಯಕ್ರಿಯೆ ಮತ್ತು ಸಮಾಧಿಗೆ ಸಿದ್ಧರಾಗುತ್ತಿದ್ದರು. ಆದರೆ ನಂತರ ಸಂಭವಿಸಿದ್ದು ಸಂಪೂರ್ಣವಾಗಿ ಅನಿರೀಕ್ಷಿತವಾಗಿತ್ತು. ಮುಂಜಾನೆ 3 ಗಂಟೆಗೆ ಮಾರ್ಗ್ಯೂರಿಯ ಒಳಗೆ ಅಹ್ಮದ್ನ ದೇಹ ಹಠಾತ್ತಾಗಿ ಚಲಿಸಿತು. ಅವನು ನಿಧಾನವಾಗಿ ಕಣ್ಣುಗಳನ್ನು ತೆರೆದ, ಒಂದು ದೀರ್ಘ ಕನಸಿನಿಂದ ಎಚ್ಚರಗೊಂಡಂತೆ. ಆದರೆ ಇದು ಕನಸಲ್ಲ, ಇದಕ್ಕಿಂತಲೂ ದೊಡ್ಡದು ಮತ್ತು ವಿಚಿತ್ರವಾದದ್ದು. ಅವನ ಬಾಯಿಯಿಂದ ಒಂದು ಶಕ್ತಿಯುತ ಉಸಿರು ಹೊರಬಂದಿತು. ಮಾರ್ಗ್ಯೂರಿಯ ಕೆಲಸಗಾರನ ಕೈಯಲ್ಲಿದ್ದ ಎಲ್ಲವೂ ಭಯದಿಂದ ನೆಲಕ್ಕೆ ಬಿದ್ದವು. ಅವನು ಜೀವಂತನಿದ್ದಾನೆ, ಸತ್ತವನು ಮರಳಿ ಬಂದಿದ್ದಾನೆ ಎಂದು ಅವನ ಭಯಭೀತ ಧ್ವನಿ ಕೋಣೆಯಲ್ಲಿ ಮೊಳಗಿತು. ಆಗಲೂ ಅಹ್ಮದ್ ಆಘಾತದ ಸ್ಥಿತಿಯಲ್ಲಿದ್ದ. ತಾನು ಎಲ್ಲಿದ್ದೇನೆ ಅಥವಾ ಹೇಗೆ ಮರಳಿ ಜೀವಂತನಾದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಆದರೆ ಒಂದು ವಿಷಯ ಅವನಿಗೆ ಖಚಿತವಾಗಿತ್ತು: ಅವನು ಮಾನವ ಮನಸ್ಸಿಗೆ ಅಪ್ಪುದ್ದು ಏನೋ ಕಂಡಿದ್ದ. ಅಹ್ಮದ್ ಉಸಿರು ಎಳೆದುಕೊಂಡು ಎದ್ದು ಕುಳಿತ, ಒಂದು ದಶಕಗಳ ದೀರ್ಘಯಾತ್ರೆಯಿಂದ ಮರಳಿದಂತೆ. ಡಾಕ್ಟರ್ಗಳು ಮತ್ತು ನರ್ಸ್ಗಳು ಅಚ್ಚರಿಯಿಂದ ಅವನ ಬಳಿಗೆ ಓಡಿ ಬಂದರು. 10 ಗಂಟೆಗಳ ಕಾಲ ಸತ್ತ ಒಬ್ಬನು ಹೇಗೆ ಮರಳಿ ಜೀವಂತನಾಗುತ್ತಾನೆ? ಇದು ವೈದ್ಯಕೀಯ ಮತ್ತು ತರ್ಕದ ಎಲ್ಲ ವಿವರಣೆಗಳನ್ನು ಭಗ್ನಗೊಳಿಸಿತು. ಆದರೆ ಅತ್ಯಂತ ಅಚ್ಚರಿಯದ್ದು ಅವನ ಮರಳುವಿಕೆಯಲ್ಲ, ಬದಲಿಗೆ ಅವನು ಸತ್ತಿದ್ದ ಆ ಗಂಟೆಗಳಲ್ಲಿ ಕಂಡ ವಿಷಯಗಳು. ನಡುಗುವ ಧ್ವನಿಯೊಂದಿಗೆ ಅಹಮದ್ ತನ್ನ ಕಥೆಯನ್ನು ಹೇಳಲು ಆರಂಭಿಸಿದ. ನನ್ನ ಹೃದಯ ನಿಂತಾಗ ನಾನು ಒಂದು ಆಳವಾದ ಶೂನ್ಯತೆಗೆ ಜಾರಿ ಬೀಳುತ್ತಿರುವಂತೆ ಭಾಸವಾಯಿತು. ಅದು ಸಂಪೂರ್ಣವಾಗಿ ಕತ್ತಲೆಯಲ್ಲ, ಬದಲಿಗೆ ಒಂದು ಮಂದ ಬೆಳಕು ಎಲ್ಲ ದಿಕ್ಕುಗಳಿಂದ ನನ್ನನ್ನು ಸುತ್ತುವರಿದಿತು. ನಾನು ತೂಕರಹಿತನಾಗಿ, ದೇಹರಹಿತನಾಗಿ ಹರಿಯುತ್ತಿರುವಂತೆ ಅನುಭವಿಸಿದೆ. ನನ್ನ ಕಣ್ಣುಗಳಲ್ಲ, ಬದಲಿಗೆ ಇನ್ನೊಂದು ರೀತಿಯಲ್ಲಿ ಎಲ್ಲವನ್ನೂ ನೋಡಲು ಸಾಧ್ಯವಾಯಿತು, ನಾನು ಎಲ್ಲವನ್ನೂ ಅನುಭವಿಸುತ್ತಿರುವಂತೆ.
ಕೆಲವು ನಿಮಿಷಗಳ ನಂತರ ನಾನು ಒಂದು ದೊಡ್ಡ ಬಾಗಿಲಿನ ಮುಂದೆ ನಿಂತಿರುವಂತೆ ಕಂಡೆ. ಅದು ಹೊಳೆಯುವ ಚಿನ್ನದ ಬೆಳಕಿನಿಂದ ನಿರ್ಮಿತವಾಗಿತ್ತು. ಅದು ಸಾಮಾನ್ಯ ಬಾಗಿಲಲ್ಲ, ಅದು ಜೀವಂತವಾಗಿರುವಂತೆ ಉಸಿರಾಡುತ್ತಿರುವಂತೆ ಭಾಸವಾಯಿತು. ನಾನು ಅದನ್ನು ಮುಟ್ಟಲು ಪ್ರಯತ್ನಿಸಿದೆ, ಆದರೆ ಹತ್ತಿರ ಬರುವ ಮುನ್ನ ನನ್ನ ಹೆಸರನ್ನು ಕರೆಯುವ ಒಂದು ಆಳವಾದ ಧ್ವನಿ ಕೇಳಿತು. ಅಹಮದ್ನ ಧ್ವನಿ ಕಡಿಮೆಯಾಯಿತು. ಏನೋ ಇನ್ನೂ ತನ್ನನ್ನು ಗಮನಿಸುತ್ತಿರುವಂತೆ ಸುತ್ತಲೂ ನೋಡಿದ. ನಂತರ ಕಡಿಮೆ ಧ್ವನಿಯಲ್ಲಿ ಮುಂದುವರಿಸಿದ, ನಾನು ಅಲ್ಲಿ ಜನರನ್ನು ಕಂಡೆ, ವರ್ಷಗಳ ಹಿಂದೆ ಸತ್ತು ಹೋದ, ನಾನು ಮರೆತು ಹೋದ ಮುಖಗಳು. ಆದರೆ ಅವರು ಈ ಲೋಕದಲ್ಲಿರುವಂತೆಯಲ್ಲ. ಅವರು ಬೆಳಕಿನ ಒಂದು ಆವರಣದಿಂದ ಸುತ್ತುವರಿದಿದ್ದರು. ನನ್ನನ್ನು ನೋಡಿ ನಗುತ್ತಿದ್ದರು, ನನ್ನನ್ನು ತಿಳಿದಂತೆ. ನಾನು ಅವರೊಂದಿಗೆ ಮಾತನಾಡಲು ಪ್ರಯತ್ನಿಸಿದೆ, ಆದರೆ ಹಠಾತ್ತಾಗಿ ಒಂದು ಶಕ್ತಿಯುತ ಶಕ್ತಿ ನನ್ನನ್ನು ಅತಿವೇಗದಲ್ಲಿ ಹಿಂದಕ್ಕೆ ಎಳೆಯಿತು. ಅಹ್ಮದ್ ಒಂದು ಆಳವಾದ ಉಸಿರು ತೆಗೆದುಕೊಂಡು ಹೇಳಿದ, ನನಗೆ ಕೊನೆಯದಾಗಿ ಕೇಳಿದ್ದು ಒಂದು ಮಂತ್ರಣೆಯಾಗಿತ್ತು. ಈಗ ಬೇಡ, ನಿನ್ನ ಸಮಯ ಬಂದಿಲ್ಲ. ಮರಳಿ ಹೋಗಿ ನೀನು ಕಂಡದ್ದನ್ನು ಅವರಿಗೆ ಹೇಳು. ನಂತರ ನಾನು ಇಲ್ಲಿಗೆ ನನ್ನ ದೇಹಕ್ಕೆ ಮರಳಿದೆ. ಕೋಣೆಯಲ್ಲಿ ನಿಶಬ್ದತೆ ಹರಡಿತು. ಎಲ್ಲರೂ ಅಚ್ಚರಿಗೊಂಡರು, ನಂಬಿಕೆ ಮತ್ತು ಅನುಮಾನದ ನಡುವೆ ಸಿಲುಕಿದರು. ಇದು ಹೃದಯಾಘಾತದಿಂದ ಉಂಟಾದ ಭ್ರಮೆಯೇ ಅಥವಾ ಇನ್ನೊಂದು ಲೋಕದ ನಿಜವಾದ ಅನುಭವವೇ? ಆದರೆ ಅಹಮದ್ ಎಲ್ಲವನ್ನೂ ಹೇಳಿರಲಿಲ್ಲ. ಇನ್ನೂ ಏನೋ ಇತ್ತು, ಅವನನ್ನು ಭಯದಿಂದ ಎಚ್ಚರಿಸಿದ ಒಂದು ವಿಷಯ. ಅಹಮದ್ನ ಕೊನೆಯ ಮಾತುಗಳ ನಂತರ ಒಂದು ವಿಚಿತ್ರ ನಿಶಬ್ದತೆ ಹರಡಿತು. ಎಲ್ಲರೂ ಅವನ ಕಥೆಯನ್ನು ಮುಂದುವರಿಸಲು ಕಾಯುತ್ತಿದ್ದರು, ಅವನ ಮೇಲೆ ಕಣ್ಣುಗಳನ್ನು ನೆಟ್ಟಿದ್ದರು. ಆದರೆ ಅವನು ಹಿಂಜರಿದ. ತನ್ನ ಯಾತ್ರೆಯ ಕೊನೆಯ ಕ್ಷಣಗಳಲ್ಲಿ ಕಂಡದ್ದು ಸುಲಭವಾಗಿ ಮರೆಯುವಂಥದ್ದು ಅಥವಾ ಹೇಳುವಂಥದ್ದು ಅಲ್ಲ. ಅವನು ತಲೆಯನ್ನು ಸ್ವಲ್ಪ ಕೆಳಗಿರಿಸಿ ಒಂದು ಆಂತರಿಕ ಸಂಘರ್ಷದಲ್ಲಿ ತೊಡಗಿದಂತೆ. ನಂತರ ಕಡಿಮೆ ಭಯದೊಂದಿಗಿನ ಧ್ವನಿಯಲ್ಲಿ ಹೇಳಿದ, ಮರಳಿ ಬರುವ ಮುನ್ನ ನಾನು ನೋಡಬಾರದ್ದನ್ನು ಕಂಡೆ. ಡಾಕ್ಟರ್ಗಳು ಮತ್ತು ನರ್ಸ್ಗಳು ಪರಸ್ಪರ ಗೊಂದಲದೊಂದಿಗೆ ನೋಡಿಕೊಂಡರು. ಒಬ್ಬರು ಕೇಳಿದರು, ನೀನು ಏನು ಕಂಡೆ ಅಹಮದ್? ಅವನು ನಿಧಾನವಾಗಿ ತಲೆಯನ್ನು ಎತ್ತಿಯವನ ಕಣ್ಣುಗಳು ಭಯದ ನೆರಳಿನಲ್ಲಿ ಮುಚ್ಚಿಕೊಂಡಿದ್ದವು. ನಂತರ ಮಂತ್ರಿಸಿದ, ನಾನು ಅವರನ್ನು ಕಂಡೆ. ಮನುಷ್ಯರೋ ದೇವದೂತರೋ ಅಲ್ಲದ ಜೀವಿಗಳನ್ನು. ಅವರು ನನ್ನನ್ನು ನೋಡುತ್ತಿದ್ದರು, ಒಂದು ನಿರ್ಧಾರಕ್ಕಾಗಿ ಕಾಯುತ್ತಿರುವಂತೆ, ನನಗೆ ತಿಳಿಯದ ಒಂದು ನಿರ್ಧಾರ. ಅವರಲ್ಲಿ ಒಬ್ಬ ನನ್ನನ್ನು ನೋಡಿ ಅವನ ಕಣ್ಣುಗಳು ನಾನು ಕಂಡದ್ದರಿಂದ ವ್ಯತ್ಯಸ್ತವಾಗಿತ್ತು, ಆಳವಾದ ಉಜ್ಞಾನ ಮತ್ತು ದುಃಖದಿಂದ ತುಂಬಿದ್ದವು. ಅವನು ನನ್ನ ಬಳಿಗೆ ಬಂದು ಏನೋ ಮಂತ್ರಿಸಿದ, ನಾನು ಅಲ್ಲಿಂದ ಎಳೆಯಲ್ಪಟ್ಟುದಕ್ಕೆ ಸ್ವಲ್ಪ ಮುನ್ನ. ಅಹಮದ್ ಒಂದು ಕ್ಷಣ ನಿಲ್ಲಿಸಿ ನಡುಗುವ ಉಸಿರು ತೆಗೆದುಕೊಂಡು ಮುಂದುವರಿಸಿದ. ಅವನು ಹೇಳಿದ, ನಾನು ಇಲ್ಲಿಗೆ ಮರಳಿ ಬರುತ್ತೇನೆ, ಆದರೆ ಹೆಚ್ಚು ಕಾಲವಲ್ಲ. ನಾನು ಮತ್ತೆ ಹೋಗುತ್ತೇನೆ, ಆದರೆ ಆಗ ಮರಳಿ ಬರುವುದಿಲ್ಲ. ಒಬ್ಬ ನರ್ಸ್ ಭಯದೊಂದಿಗೆ ಉಸಿರು ಎಳೆದಳು. ಒಬ್ಬ ಡಾಕ್ಟರ್ ನಡುಗುವೊಂದಿಗೆ ಹಿಂದಕ್ಕೆ ಹೆಜ್ಜೆ ಇಟ್ಟ. ಅಹಮದ್ ಹಾಸ್ಯ ಮಾಡುತ್ತಿರಲಿಲ್ಲ. ಅವನು ಗಂಭೀರನಾಗಿದ್ದವನು ಹೇಳಿದ ಪ್ರತಿ ಮಾತನ್ನು ನಂಬುತ್ತಿದ್ದ ಎಂದು ಸ್ಪಷ್ಟವಾಗಿತ್ತು.
ಅವನು ಕಷ್ಟಪಟ್ಟು ಎದ್ದು ಈ ಲೋಕದಲ್ಲಿ ತನ್ನ ಸಮಯ ಕಡಿಮೆಯಾಗುತ್ತಿರುವುದನ್ನು ಅರಿತಂತೆ. ಅವನು ಶಾಂತವಾಗಿ ನಗುತ್ತಾ ಯಾರಿಗೂ ಅರ್ಥವಾಗದ ಏನೋ ಅರ್ಥ ಮಾಡಿಕೊಂಡಂತೆ. ನಂತರ ನಿಶಬ್ದ ಧ್ವನಿಯಲ್ಲಿ ಹೇಳಿದ, ಮರಣವನ್ನು ಭಯಪಡಬೇಡಿ, ಅದು ಅಂತ್ಯವಲ್ಲ ನಿಂದಿಸುವಂತೆ. ಎಲ್ಲರ ಅಚ್ಚರಿಯ ನಡುವೆ ಅವನು ತಿರುಗಿ ಬಾಗಿಲಿನ ಕಡೆಗೆ ನಡೆದ ಉತ್ತರರಹಿತ ಪ್ರಶ್ನೆಗಳು ಮತ್ತು ಶಾಶ್ವತವಾಗಿ ಅವನ ಸ್ಮರಣೆಯಲ್ಲಿ ಉಳಿಯುವ ಒಂದು ರಹಸ್ಯವನ್ನು ಬಿಟ್ಟು. ಅಹಮದ್ ಹೇಳಿದ್ದು ಸತ್ಯವೇ? ಮರಣ ನಿಜವಾಗಿಯೂ ಅಂತ್ಯವಲ್ಲವೇ? ಬಹುಶಃ ಈ ಪ್ರಶ್ನೆಗೆ ಉತ್ತರ ನಮಗೆ ಎಂದಿಗೂ ತಿಳಿಯದು, ಅಥವಾ ಒಂದು ದಿನ ನಾವೆಲ್ಲರೂ ಅದನ್ನು ತಿಳಿಯುತ್ತೇವೆ. ಅಹಮದ್ ಅಲವಿಯ ಕಥೆ ನಮ್ಮನ್ನು ಒಂದು ಆಳವಾದ ಮತ್ತು ಅಸ್ವಸ್ಥಗೊಳಿಸುವ ಪ್ರಶ್ನೆಗೆ ಕೊಂಡೊಯ್ಯುತ್ತದೆ. ಮರಣದ ನಂತರ ಏನು ಸಂಭವಿಸುತ್ತದೆ? ಅವನ ಅನುಭವ ಒಂದು ನಿಯರ್ ಡೆತ್ ವಿಷನ್ ಆಗಿರಲಿ ಅಥವಾ ಇನ್ನೊಂದು ಲೋಕದ ದರ್ಶನವಾಗಿರಲಿ, ಜೀವನ ಮತ್ತು ಮರಣದ ಸಾಂಪ್ರದಾಯಿಕ ಧಾರಣೆಗಳನ್ನು ಸವಾಲು ಮಾಡುತ್ತದೆ. ಹೊಳೆಯುವ ಬಾಗಿಲು, ನಿಗೂಢ ಜೀವಿಗಳು, ಪರಲೋಕಕ್ಕೆ ತನ್ನ ಮರಳು ಯಾತ್ರೆಯ ಬಗ್ಗೆ ಮುನ್ನೆಚ್ಚರಿಕೆ, ಇವೆಲ್ಲವೂ ನಾವು ನೋಡುವ ಯಾಥಾರ್ಥ್ಯಕ್ಕೆ ಅಪ್ಪುದ್ದು ಒಂದು ದೊಡ್ಡ ಯಾಥಾರ್ಥ್ಯವನ್ನು ಸೂಚಿಸುತ್ತವೆ. ಕೆಲವರು ಇದನ್ನು ಒಂದು ಮರಣ ಸಮಯದ ಭ್ರಮೆಯಾಗಿ ತಳ್ಳಿಹಾಕಬಹುದು, ಆದರೆ ಅಹಮದ್ ಆ ಕ್ಷಣಗಳನ್ನು ಸ್ಪಷ್ಟತೆ ಮತ್ತು ತೀವ್ರತೆಯೊಂದಿಗೆ ನೆನಪಿಸಿಕೊಂಡದ್ದನ್ನು ಅವಗಣಿಸಲು ಕಷ್ಟ. ಅವನ ಕೊನೆಯ ಮಾತುಗಳು ಮರಣವನ್ನು ಭಯಪಡಬೇಡಿ ನಿಂದಿಸುವಂತೆ ಅದು ಅಂತ್ಯವಲ್ಲ, ಜೀವನ ನಾವು ತಿಳಿದ ಭೌತಿಕ ಜೀವನಕ್ಕೆ ಅಪ್ಪುದ್ದು ಎಂದು ಚಿಂತಿಸುವ ಒಂದು ನೆನಪು. ಅವನ ಅನುಭವ ಒಂದು ದೈವಿಕ ವೆಳಿಪಾಟು ಆಗಿರಲಿ ಅಥವಾ ವಿವರಿಸಲಾಗದ ಒಂದು ಪ್ರತಿಭಾಸ ಆಗಿರಲಿ, ಅದು ನಮ್ಮಲ್ಲಿ ಒಂದು ಕುತೂಹಲವನ್ನು ಎಚ್ಚರಿಸುತ್ತದೆ. ಮರಣ ಅಂತ್ಯವಲ್ಲದಿದ್ದರೆ ಅಪ್ಪುದ್ದು ಏನು ನಮ್ಮನ್ನು ಕಾಯುತ್ತಿದೆ? ಅಲ್ಲಾಹ್ ಎಲ್ಲ ಅಧಿಕಾರದ ಒಡೆಯ, ಎಲ್ಲ ಉಪಜೀವನದ ದಾತ, ಎಲ್ಲ ಅನುಗ್ರಹಗಳ ನೀಡುವವ, ನಾನು ನಿನ್ನ ಅನಂತ ಕರುಣೆ ಮತ್ತು ಉಪಜೀವನವನ್ನು ಬೇಡಿ ವಿನಯದೊಂದಿಗೆ ನಿನ್ನ ಮುಂದೆ ಬರುತ್ತೇನೆ. ಅಲ್ಲಾ, ನೀನು ಅಲ್ ರಜ್ಜಾಕ್, ಪರಮೋನ್ನತ ಉಪಜೀವನದಾತ, ಅಲ್ ಗನಿಯಾರಿಗಾದರೂ ಸಂಪತ್ತು ನೀಡುವವ. ನಿನ್ನ ಸುಂದರ ನಾಮಗಳಿಂದ ನಾನು ಬೇಡುತ್ತೇನೆ, ನನಗೆ ಧಾರಾಳ ಹಲಾಲ್ ಉಪಜೀವನವನ್ನು ನೀಡು, ನನ್ನ ಸಂಪತ್ತನ್ನು ಅನುಗ್ರಹದೊಂದಿಗೆ ತುಂಬಿಸು. ಅಲ್ಲ, ನನ್ನ ಉಪಜೀವನವನ್ನು ವಿಸ್ತರಿಸಿ, ಹಲಾಲ್ ಆದಾಯದ ಬಾಗಿಲುಗಳನ್ನು ತೆರೆಯಿರಿ. ಎಲ್ಲ ಸೃಷ್ಟಿಗಳಿಂದ ನನ್ನನ್ನು ಸ್ವತಂತ್ರಗೊಳಿಸಿ, ನಿನ್ನಲ್ಲಿ ಮಾತ್ರ ಆಶ್ರಯಿಸುವವನಾಗಿಸಿ. ನಿನ್ನ ನೆನಪಿನಿಂದ ನನ್ನನ್ನು ದೂರ ಮಾಡದ ಬದಲಿಗೆ ನಿನ್ನ ಬಳಿಗೆ ಹೆಚ್ಚು ಹತ್ತಿರ ಮಾಡುವ ಸಂಪತ್ತನ್ನು ನನಗೆ ನೀಡು. ಅನ್ಯಾಯದ ಆದಾಯಗಳಿಂದ ನನ್ನನ್ನು ರಕ್ಷಿಸಿ ಮತ್ತು ನನ್ನ ಸಂಪತ್ತನ್ನು ಎಲ್ಲ ಅಶುದ್ಧತೆಯಿಂದ ಶುದ್ಧೀಕರಿಸಿ. ಅಲ್ಲ, ನನ್ನ ಪ್ರಯತ್ನಗಳನ್ನು ಅನುಗ್ರಹಿಸಿ, ನನ್ನ ಸಂಪತ್ತನ್ನು ಹೆಚ್ಚಿಸಿ, ನಿನ್ನ ಮಾರ್ಗದಲ್ಲಿ ಉದಾರವಾಗಿ ಖರ್ಚು ಮಾಡುವವರಲ್ಲಿ ನನ್ನನ್ನು ಸೇರಿಸಿ. ಅಲ್ಲ, ನನಗೆ ಸಾಂಪತ್ತಿಕ ಸ್ಥಿರತೆಯನ್ನು ನೀಡಿ, ನನ್ನ ಸಾಲಗಳನ್ನು ತೆಗೆದುಹಾಕಿ ದಾರಿದ್ರ್ಯದಿಂದ ಮತ್ತು ಕಷ್ಟಗಳಿಂದ ನನ್ನನ್ನು ರಕ್ಷಿಸಿ. ನಿನ್ನ ಕರುಣೆಯಿಂದ ನನ್ನ ಜೀವನವನ್ನು ಸಮೃದ್ಧಗೊಳಿಸಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.